ಹಾಯ್, ಹೆಲೋ, ನಮಸ್ತೆ. Karavali kitchen and vlog YouTube ಚಾನಲ್ಗೆ ಮಾತೆರೆಲ್ಲ ಸ್ವಾಗತ. ಗಂಟೆ ಆಯ್ತು ಆಜಿ ಎಂಕ್ಲೆ ಕರೆಂಟ್ ಇತ್ತೆ ಬರ್ತೀನಿ. ಮಧ್ಯಾಹ್ನ ಪೋತುಂಡು, ಒಂಜಿ ರಡ್ಡು ಗಂಟೆ ಅನಾಗ ಇತ್ತೆ ಬರ್ತೀನಿ ಕರೆಂಟ್. ಅಂಚಾದ್ ಇನಿ ಹಸ್ಬೆಂಡ್ ಮಧ್ಯಾಹ್ನ ಬಂದಾಗ ಮಲ್ಲ ಮೀನು ಕಾಣದೇರು, ಡಿಸ್ಕೋ ಮೀನು ಯಾನಿಕ್ಲೆ ತೋಜ್ಪಾವೆ. ತುಲೆ ಇತ್ತಿತ್ತು ಮಲ್ಲ ಮೀನು ಕಾಣದೇರು ಡಿಸ್ಕೋ. ನಾಲ್ ಮೀನುಂಡು ಇಂಚಿನ ಮಲ್ಲ ಮಲ್ಲ. ಅದು ನೇನು ಫ್ರೈ ಮಲ್ಪೊಡು. ಯಾನ್ ಮಧ್ಯಾಹ್ನ ಕ್ಲೀನ್ ಪೂರ ಮಲ್ತೀತೆ, ಮಸಾಲೆ ಪಾಡ್ದಿ ನೀನಿ, ಬಟ್ ಕರೆಂಟೇ ಇಜ್ಜಿ. ಅಂಚಾದ್ ಇತ್ತೆ ಮಲ್ತೊಂದುಲ್ಲೆ, ಇತ್ತೆ ಬತ್ತಿನ ಮಾತ್ರ ಕರೆಂಟ್. ಅಂಚಾದ್ ಇತ್ತೆ ಮಲ್ಪುಗಂದ್ ಮೀನು ಮಾತ್ರ ಬನ್ನಾಗ ಮಲ್ತೆ ಕಂದೇರು. ನನ್ನ ಇತ್ತೆ ಮಸಾಲೆ ಕಡಿದು ಮಲ್ಪೊಡು. ಅಂಚಾದ್ ಮುಲ್ಪ ಮುಂಚಿ ಯಾನ್ ಬೆಚ್ಚ ನೀರು ಪಾಡ್ದೆ ಈ ಕಡೆ ಒಂಜಿ ಗಂಟೆ ಅಂಡ್ ಬೆಚ್ಚ ನೀರು ಪಾಡ್ದೆ. ಅಂಚ ಲಾಯ್ಕ್ ತುಲೆ ಸ್ಮೂತ್ ಆತಂಡು. ಅಂಚ ಯಾನ್ ಎಂಚ ಮಸಾಲ ಕಡೆ ಯಾನ್ ಆಲ್ರೆಡಿ ವ್ಲಾಗ್ಸ್ ಪಾಡ್ದೆ ಫಿಶ್ ಫ್ರೈತ. ಕೆಲವರು ತೂವನ್ನಕ್ಲೆಗ್ ಯಾನ್ ಕುಡೋರ ಯಾನ್ ಈ ವಿಡಿಯೋನು ಪಾಡೊಂದುಲ್ಲೆ. ಎಂಚ ಫಿಶ್ ಫ್ರೈತ ಮಸಾಲ ಮಲ್ಪುನು ಬಂದು ಇಲ್ಲಲೆ ರುಚಿ ಲಾಯ್ಕ್ ಆಪುಂಡು. ಖಂಡಿತ ನಿಕುಲ ಟ್ರೈ ಮಲ್ಪುಲೆ. ಈ ಮಸಾಲೆನ ರೆಡಿ ಮಲ್ಪುಗ. ಒಂಜಿ ಮಿಕ್ಸಿ ಜಾರ್ಗೆ ತೊತ್ನೆ ನಿಕ್ಕೆ ಮುಲ್ಪ ಮಲ್ಲ ಮೀನು ಮಸ್ತ್ ಇತ್ತಿನ ಹಿಡ್ದಾತ್ರ, ನಾಲ್ ಮಲ್ಲ ಮಲ್ಲ ಮೀನು ಇರ್ದ ಇತ್ತಿನ ಹಿಡ್ದಾತ್ರ ಮೂಲು ಈ ಪೂರ ಮುಂಚಿಲ್ಲ ಒಂಜಿ ಇರುವ ಮುಂಚಿ ಪಾಡ್ದೆ, ಪೂರ ಮುಂಚಿಲ್ಲ ನೆಕ್ ಪಾಡೊಂದುಲ್ಲೆ. ಈತ್ ಜೀರಿಗೆ ಪಾಡೊಂದುಲ್ಲೆ ಒಂಜಿ ಸ್ಪೂನ್ ದಾತ್. ತುಲೆ ಈತ್ ಶುಂಠಿ ಪಾಡೊಂದುಲ್ಲೆ, ಪದ್ರಾಡೆ ಸಳ ಬೆಳ್ಳುಳ್ಳಿ ಪಾಡೊಂದುಲ್ಲೆ, ಒಂತೆ ಬೇವ್ರೆ ಪಾಡೊಂದುಲ್ಲೆ, ಮಲ್ಲ ಒಂಚೂರು ಲಿಂಬೆ ಗಾತ್ರದ ಒಂತೆ ಪುಳಿ ಪಾಡೊಂದುಲ್ಲೆ, ಯೂಸ್ ಆಯಿಲ್ ಪಾಡೊಂದುಲ್ಲೆ, ತಾರ್ದಿನ ಯೂಸ್ ಮಲ್ತೊಂದುಲ್ಲೆ. ಬೊಕ್ಕ ಕೋಟಿಂಗೋಸ್ಕರ ಮುಲ್ಪ ಒಂಜಿ ತೆತ್ತಿ ಪಾಡೊಲಿ ನೆಕ್ಕಿ ಅತ್ತಂಡ cornflorಲ ಪಾಡೊಲಿ, ಬಟ್ ಎನ್ನಡ ಅವು ರಡ್ಡುಲ ಇಜ್ಜಿ. ಅಂಚಾದ್ ಯಾನ್ ಮುಲ್ಪ ಒಂತೆ ಅರಿ ನೆನೆತಿದಿತ್ತೆ ನೀನು ಪಾಡೊಂದುಲ್ಲೆ. ಅರಿ ಪಾಡಂಡ ಕೋಟಿಂಗ್ ಲಾಯ್ಕ್ ಬರ್ಪುಂಡು, ಐಕೋಸ್ಕರ ಯಾನ್ ಅರಿ ಪಾಡೊಂದುಲ್ಲೆ. ಅರಿತ ಪುಡಿಲ ಪಾಡೊಲಿ. ಫೈನಲ್ ಆದ್ ರುಚಿಗೆ ತಕ್ಕ ಉಪ್ಪು ಪಾಡೊಂದುಲ್ಲೆ. ತಿನ್ನ ನೀರು ಒಂಚೂರು ಆ್ಯಡ್ ಮಲ್ತದು ಚೂರು ಪೇಸ್ಟ್ ಮಲ್ಪುವೆ. ತುಲೆ ಇಂಚ ಪೇಸ್ಟ್ ರೆಡಿ ಆತನ ತೋಜೊಂದಿಪ್ಪು.
ಟೇಸ್ಟ್ ಪೂರ ತೂಲೆ. ನೆಕ್ ಮಂಜಲ್ ಪಾಡ್ದಿಜಾನ, ಬೊಕ್ಕ ಈಗ ನೆನಪಾಯ್ಜಿ ಮಂಜಲ್ ಪಾಡ್ರೆ. ಬೊಕ್ಕ ನೆಕ್ ಕೆಲವರು ಜಾಸ್ತಿ ಖಾರ ಇಷ್ಟ ಮಲ್ತಂಡ ನೆಕ್ ಎಡ್ಡೆ ಮುಂಚಿ ಇಲ್ಲ ಪಾಡೊಲಿ. ಬಟ್ ಯಾನ್ ಎಂಕ್ ಖಾರ ಬಾಲೆ ತಿನ್ಪುಜಿ, ಎಕ್ಕೋಸ್ಕರ ಯಾನ್ ಎಡ್ಡೆ ಮುಂಚಿ ಪಾಡ್ದಿಜಿ. ನೆಕ್ ಒಂತೆ ಮಂಜಲ್ ಪಾಡ್ದು ಇತ್ತೆ ಮೀನಿಗೆ ಮ್ಯಾರಿನೇಷನ್ ಮಲ್ತೀಕ. ಮಸಾಲ ಮಸ್ತ್ ಮಂತುಲ ದೀವೊಲಿ, ದಾಲ ಹಾಳಾಪುಜಿ. ಫ್ರಿಜ್ ದೀಂಡಾಂಡ್. ಮೀನ್ಲ ಮಲ್ಲ ಮಲ್ಲ ಉಂಡು ತುಲೆ. ನೆಕ್ ಕಟ್ಟು ಪಾಡೊಡುಂದು ಇಜ್ಜಿ, ದಾಯೆ ಪಂಡ ಚೋಲಿ ದೇಯ್ದತೆ ನಮ, ಅಂಚಾದ್ ಮಸಾಲೆ ಎಲ್ಲ ಆಯ್ಕಡ್ ಪತ್ತುಂಡು, ಐಕ್ಕೋಸ್ಕರ ಕಟ್ಟು ಪಾಡೊಡುಂದು ಇಜ್ಜಿ. ಆ್ಯಕ್ಚುಲಿ ಮಂಜಲ್ ಪಾಡ್ದಿಜಿ, ನೆಕ್ ಒಂಚೂರು ಮಂಜಲ್ ಪಾಡುವೆ. ಈ ನಾಲ್ ಮೀನು ಮುಲ್ಪರ್ದೆ ಬೆಳ್ಮಣ್ದೆ ಕಂತೀನಿ. ಈ ಬೆಳ್ಮಂಡ್ ಫ್ರೆಶ್ ಮೀನು ತಿಕ್ಕುಂಡು. ಬೊಕ್ಕ ಈ ನಾಲ್ ಮೀನುಗ್ ಇರ್ನೂರು ರೂಪಾಯಿ ಕೊರಿಯೆರ್, ಕೆ ಜಿಗೆ ಇರ್ನೂರು ರೂಪಾಯಿಗೆ. ಅಂಚಾದ್ ಮಲ್ಲ ಮಲ್ಲ ಮೀನು ತಿಕ್ಕುದುಂಡು. ಉಂದು ಮಸಾಲೆ ಜಾಸ್ತಿ ಮಲ್ದೆ, ಅಂಚಾದ್ ಒರಿದ ಮಸಾಲೆನ್ ಯಾನ್ ಒಂಜಿ ಬೌಲ್ ಪಾಡ್ದು ಫ್ರಿಜ್ ದೀವೊಂದುಲ್ಲೆ. ತುಲೆ ಮಲ್ಲ ಮೀನು ಮ್ಯಾರಿನೇಷನ್ ಮಲ್ತ್ ದೀತೇನೆ, ಮಲ್ಲ ಮೀನು ಡಿಸ್ಕೋ. ಅಂಚ ನೇನ್ ಯಾನ್ ಒಂತೆ ಪೊರ್ತು ಮ್ಯಾರಿನೇಷನ್ ಮಲ್ತ್ ದೀಪೆ, ಬೊಕ್ಕ ದಿಕ್ಕುವೆ ಫ್ರೈ ಮಲ್ಪುನಾಗ. ಓಕೆ, ಗಂಟೆ ಆತಂದು ಎನ್ಮ ನನ್ನ ಬಾಲೆಗ್ಲ ಜೋರು ಬಡ ಆಪುಂಡು. ಅಂಚಾದ್ ಮೀನ್ ಕಾಯ್ಪುಗ.
ಯಾನ್ ಮ್ಯಾರಿನೇಷನ್ ಮಲ್ತದು ಫ್ರಿಜ್ ದೀತಿಜಿ, ಮೂಲೆ ಪಿದಯಿ ಉಂಡು. ದಾಯೆ ಪಂಡ ಫ್ರಿಜ್ ದೀಂಡ ಅವು ಮಸ್ತ್ ಹಾರ್ಡ್ ಆಪುಂಡು. ಇಂಚ ಪಿದಯಿ ದೀಂಡ ಎಂಕ್ ಅವು ಮಾಸಲ ಅಂತೆ ಸಾಫ್ಟ್ ಆಪುಂಡು. ಐಕೋಸ್ಕರ ಯಾನ್ ಫ್ರಿಜ್ ದೀಪುಜಿ. ಅಂಚ ತೂಲೆ ಮಲ್ಲ ಮಲ್ಲ ಮೀನ್ ರೆಡಿ ಉಂಡು ಕೈಪೆರೆ ಕೈಪುಗ. ಯಾನ್ ಇನಿ ಪೊಸ ಈ ತವಟ್ ಕಾಯ್ತೊಂದುಲ್ಲೆ. ಈ ಈ ತವ ಮುರಣಿ ಒಂದೊಂಚೂರು ಅರೆಪಾಂಡ್. ಈ ತವ ಮುರಣಿ ಯಾನ್ ಡಿಮಾರ್ಟ್ ಗೆತ್ತೊಂದಿನಿ. ಮುರಣಿ ಒಂಜಿ ಮಸಾಲೆ ದೋಸೆ ಮಲ್ದೆ, ಮಸ್ತ್ ಲಾಯ್ಕ್ ಆದಿತ್ತಂಡ್. ಯಾಕೆ ನನ್ನ ಹಸ್ಬೆಂಡ್ ಬಂತೇರು ದೋಸೆಗೆ ಇಪ್ಪಡಂದು. ಬಟ್ ಯಾನ್ ಇನಿ ಮೀನ್ ಕಾಯ್ತೊಂದುಲ್ಲೆ. ಮಸ್ತ್ ಲಾಯ್ಕ್ ಉಂಡು ತವ. ಮಾತ್ರ ಒಂಚೂರು ಗುಂಡಿ, ದಾಯೆ ಪಂಡ ನೆಟೆ ಗುಂಡಿ ಇತ್ತಿನೆಡ್ದಾತ್ರ ಮುಲ್ಪ ಅಮ್ಮ ಆಯಿಲ್ ಪಾಡ್ನ ನೆಟೆ ಮಾತ್ರ ಉಂತುಂಡು. ಅಂಚ ಅವು ಒಂಜಿ ಪ್ರಾಬ್ಲಮ್. ಬೊಕ್ಕ ಓಕೆ ತುಕ ನೆಟ್ಟೆ ಕಾಯ್ಪುಕ ದಾದಾಪುಂಡು ತುಕ. ಮೀನ್ ಫ್ರೈಗೆ ಟೊಮೆಟೊ ಸಾರು ಮಲ್ದೇನ. ಅಂಚ ಮೀನ್ ಫ್ರೈಲ ಟೊಮೆಟೊ ಸಾರ್ಲ. ತುಲೆ ಈ ಕಾವಲಿ ನಡುಟು ಮಾತ್ರ ಆಯಿಲ್ ಉಂಟು, ಮರೀಟ್ ಪೂರ ಆಯಿಲ್ ಪೋಪುಜಿ. ಯಾನಿತ್ತೆ ರಡ್ಡು ಮೀನನ್ನು ಮಾತ್ರ ಕಾಯ್ತೊಂದುಲ್ಲೆ. ನೆಟ್ ರಡ್ಡೆ ಪತ್ತುನು ಮಲ್ಲ ಮಲ್ಲ ಮೀನು ಅಂಚಾದ್. ಟರ್ನ್ ಮಲ್ಪರೆ ಮಸ್ತ್ ಬಂಗ ಆವೊಂದುಂಡು. ತುಲೆ ಉಂದು ಕೋಟಿಂಗ್ ಅರಿತ ಪೊಡಿ ಅರಿ ಪಾಡಿಯತೆ ಅಂಚಾದ್ ಕೋಟಿಂಗ್ ಬತ್ತೀನಿ. ಟರ್ನ್ ಮಲ್ಪರ್ನೆ ಕಷ್ಟ ಆವೊಂದುಂಡು.
ಒಂತೆ ಎಣ್ಣೆ ಪಾಡೊಂದುಲ್ಲೆ. ಮಸಾಲೆ ಚೂರು ವೇಸ್ಟ್ ಮಲ್ಪರ್ಲೆ ಇಷ್ಟ ಪೂರ ಪಾಡೊಂದುಲ್ಲೆ. ದಾಯೆ ಕಡೆತಿನ ಮಸಾಲ ಲಾಯ್ಕ್ ಇಪ್ಪುಂಡು. ಎಣ್ಣೆಗ್ಲ ಪಾಡುವೆ ಒಂಚೂರು. ತೂಯರದ ಫಿಶ್ ಫ್ರೈ. ಓಕೆ, ತುಲೆನ ಫಿಶ್ ಫ್ರೈ ತುಲೆ ಏತ್ ಲಾಯ್ಕ್ ರೆಡಿ ಆತನು. ಕೋಟಿಂಗ್ ಬರ ದಾಲ ಉರ್ತಿಜಿ. ಕೋಟಿಂಗ್ ಯಾನ್ ಅರಿತ ಪೊಡಿ ಪಾಡ್ರೆ ಪಂದಿತ್ತೆ ನಿಕಲ್ಡ. ಅರಿತ ಪೊಡಿ ಪಾಡ್ಲೆ, ಖಂಡಿತ ಕೋಟಿಂಗ್ ಉಪ್ಪುಜಿ. ಓಕೆ, ಯಾನ್ ಟೇಸ್ಟ್ ಮಲ್ತ್ ಪನ್ಪೆ. ಮಾಸ ವೈಟ್ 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 ಉಂಡು, ನಿಕ್ಲೆ ಗೊತ್ತಾವು. ಫ್ರೆಶ್ ಮೀನು ಉಂದುವೇ. ಹೋಟೆಲ್ಡ್ ಈತ್ ಒಂಜಿ ಮಲ್ಲ ಮೀನು ನೂತೈವ ಪನ್ವೇರು, ಆತ ಮಲ್ಲ ಮೀನು. ಹ್ಮ್ ಮಸಾಲೆ, ಉಪ್ಪು, ಹುಳಿ ಪೂರ ಪರ್ಫೆಕ್ಟ್ ಆತಂಡು.
ಮೀನು ತುಲೆ, ಮಲ್ಲ ಮೀನು. ಈ ಮಲ್ಲ ಮೀನು ಒಂಜಿ ಒಂದು ಹಸ್ಬೆಂಡ್ ದೀವೊಡು ಎಂಕ್. ಓಕೆ, ಮೀನು ತಿತ್ತಿಯರ್ನೆ ಮನಸ್ಸಿಜ್ಜಿ ಎಂಕ್. ಇನ್ನಿತ ಈ ಡಿಸ್ಕೋ ಮೀನ್ದ ವ್ಲಾಗ್ ನಿಕ್ಲೆಗ್ ಇಷ್ಟವು ಖಂಡಿತ ಅಂಚನೆ ಮಲ್ತದ ಫಿಶ್ ಮಸಾಲ ಮಲ್ಪುಲೆ, ಮಸ್ತ್ ಲಾಯ್ಕ್ ಆಪುಂಡು. ಬೊಕ್ಕ ನಮಕ್ ದಾಲ ಹೆಲ್ತ್ಗ್ ಪ್ರಾಬ್ಲಮ್ ಇಪ್ಪುಜಿ. ಕಾಂಡೆಲಾಕದ ಕೆಲವರು ಖಾರ ಆಪುಜಿ, ಅಂಗಡಿದ ಪೊಡಿ ಮಸ್ತ್ ಖಾರ, ಕಾಂಡೆಲಾಕದ ಮೋಷನ್ ಪೂರ ಪೋಪುಜಿ. ಇಲ್ಲದೆಟ್ಟು ಇಲ್ಲದ ನಮ್ಮ ಮಸಾಲ ಮಲ್ತಂಡ ಹೆಲ್ತ್ಗ್ಲ ಎಡ್ಡೆ. ಅಂಚಾದ್ ಈ ಮಸಾಲೆ ನಾನು ರೆಡಿ ಮಲ್ದೆ. ಅಂಚ ನಿಕುಲ ಮಲ್ತದ ಎಂಚಾತಂದು ಮಲ್ಲೆ. ಇನಿತ ವ್ಲಾಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ನಮಸ್ತೆ.